Hi hello welcome back to Maha Vlogs Kannada. ಇವತ್ತು ನೋಡ್ರಿ ನಾನು ನಮ್ಮ ಅಶ್ವಿನಿ ಹೊಲಕ್ಕೆ ಹೊಂಟೀವ್ರಿ. ಕಡ್ಲಿ ಪಲ್ಯ ತೊಗೊಂಬರ್ಬೇಕಂತ ಹೊಂಟೀವಿ ಇಬ್ಬರು. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇನ್ನು ಹೊಲ ಫುಲ್ ದೂರ ಅದ. ಈ ಕಡೆ ಎಲ್ಲ ಫುಲ್ ತೊಗರಿನೇ ಹಾಕ್ಯಾರ. ನಾವು ಕಡ್ಲಿ ಪಲ್ಯ ತರಾಕ ಹೊಲಕ್ಕೆ ಹೊಂಟಿದ್ವಿ. ಹೋಗೋ ಮುಂದೆ ಸ್ವಲ್ಪ ವಿಡಿಯೋ ಮಾಡ್ಕೊಂಡೆ ನೋಡ್ರಿ.
ನಾನು ನನ್ನ ಮಗಳು ಹೊಲಕ್ಕೆ ಹೊಂಟೀವಿ ನೋಡ್ರಿ. ಕಡ್ಲಿ ಪಲ್ಯ ಹೊಡಿಲಾಕ, ಕಡ್ಲಿ ಪಲ್ಯ ಕರ್ಕೊಂಬರ್ಲಾಕ ಹೊಂಟೀವಿ.
ಕಳ್ಳಿ ಪಲ್ಯ.
ನಮ್ಮ ಹೊಲ ಹೆಂಗದ ತೋರಿಸ್ತೀನಿ ಬರ್ರಿ.
ನೀ ಇನ್ನೊಂದ್ ಸ್ವಲ್ಪ ಹೊಲ ದಾಟ ಮಾಡೋದು ದೂರ ಅದಾವಲ್ಲ, ಆ ಟವರ್ ಕಂಬದ ಬಲ್ಲದ.
ಹೊಲ ಹೊಲ ಇನ್ನ ಭಾಳ ದೂರ ಅದ, ಭಾಳ ನಡ್ಕೋತ ಹೋಗ್ಬೇಕು ನೋಡ್ರಿ.
ಇದೇನು ನೋಡ್ಲತ್ತೀರಲ್ಲ ಬುತ್ತಿ, ಇದು ನಾವು ತೊಗೊಂಬಂದಿಲ್ಲ ನೋಡ್ರಿ, ನಮ್ಮ ಅತ್ತಿಯವ್ರದ್ದು. ನಾವು ತೊಗೊಂಡು ಹೊಲಕ್ಕೆ ಹೋಗ್ಲತ್ತೀವಿ.
ಖುಷಿ ಪಲ್ಯ,
ಇದೇನು ನೀವು ನೋಡ್ಲಕತ್ತೀರಲ್ಲ, ಇದೆಲ್ಲ ಕುಸ್ಬಿ ಅದ ನೋಡ್ರಿ. ಕುಸ್ಬಿ ಇದು ಪಲ್ಯನೂ ಮಾಡ್ತಾರೆ, ಇದರಿಂದ ಕುಸ್ಬಿ ಎಣ್ಣೆನೂ ಮಾಡ್ತಾರೆ. ಮುಂದೆ ಕುಸ್ಬಿ ಆಗ್ತಾವ್ರಿ. ಇದು ಗಿಡ ಸ್ವಲ್ಪ ದೊಡ್ಡದಾದ್ಮೇಲೆ ಆ ಕುಸ್ಬಿದಿಂದ ಎಣ್ಣೆ ಮಾಡ್ತಾರೆ ನೋಡ್ರಿ.
ಖುಷಿ ಪಲ್ಯ, ಖುಷಿ ಪಲ್ಯ ಇಲ್ಲಿ ಚಂದ ಹೊಲಕ್ಕೆ ಬಂದೇವು ನೋಡ್ರಿ. ಈಗ ರೀಚ್ ಆದೆವು ನಮ್ಮ ಹೊಲಕ್ಕ. ನಮ್ಮ ಅಶ್ವಿನಿ ಮುಂದೆ ಮುಂದೆ ಹೊಂಟಾಳ. ನಮ್ಮ ಇಷ್ಟು ಹುಲ್ಲಾಗ
ಇನ್ನು ಹೊಲಕ್ಕೂ ಬಂದೇವು ನೋಡ್ರಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು.
ಜವಾರಿ ಬೆಂಡಿಕಾಯಿ ಎಷ್ಟಾಗ್ಯಾವ. ನಮ್ಮ ಅತ್ತೆಯವ್ರು ಎಲ್ಲ ಕಡೆ ಜವಾರಿ ಬೆಂಡಿಕಾಯಿ ಹಚ್ಚಾರ ನೋಡ್ರಿ.
ಮುಳ್ಳು ಇರ್ತಾರಲ್ಲ ಅದಕ್ಕೆ ಹಳ್ಳ ಕಡೆ.
ಹ್ಯಾಂಗ ಇಲ್ಲೇ ಬರ್ತಾವ, ಹ್ಯಾಂಗ ಕಡೆ
ಹಾ, ಹಂಗೆ ಬ್ರಿ ಜೊಕ್ಕಬೇಕವ, ಮುಳ್ಳು ಚುಸ್ತವೆ ಅಂದ್ರೆ ಹಂಗೆ ಜೊಗ್ತಾಳಕಿ ಆಯಿ.
ಮುಟ್ಲಾಕ ಬರ್ಲಾಗ.
ಯಾಕೋ ಇಲ್ಲೇ ಡಾಣುಕೆ ಹಾಕ್ಯಾರಲ್ಲ.
ಬೆಂಡಿಕಾಯಿ, ಜವಾರಿ ಬೆಂಡಿಕಾಯಿ,
ಅವು ಎಳಿಕಿದೆ ಹರ್ಕೋಬೇಡ, ಭಾಳ ಎಳ್ಕೋ.
ಈ ಬೆಂಡೆಕಾಯಿಗೆ ಮುಳ್ಳು ಭಾಳ ಇರ್ತಾವೆ ನೋಡ್ರಿ. ನಮಗಂತೂ ಗಿಡದಂದು ಕಡಿಲಕ್ಕೆ ಆಗಲಾಗಿತ್ತು, ಅಷ್ಟು ಮುಳ್ಳಿದ್ದು. ಅದು ಕೈ ಹಿಡಿಲಕ್ಕೆ ಜಾಗ ಇರಲ್ಲ, ಅಷ್ಟು ಮುಳ್ಳು ಇರ್ತಾವೆ ನೋಡ್ರಿ. ಫುಲ್ ಬೆಂಡೆಕಾಯಿ ತುಂಬ ಮುಳ್ಳೇ ಇರ್ತಾವ್ರಿ. ಕಟ್ ಮಾಡೋದನ್ನು ಅಷ್ಟೇ ಕಷ್ಟ, ಇದು ಕಟ್ ಮಾಡಿ ಪಲ್ಯ ಮಾಡೋದನ್ನು ಅಷ್ಟೇ ಕಷ್ಟ ನೋಡ್ರಿ.
ಬೆಂಡಿಕಾಯಿ, ವೈಟ್ ಬೆಂಡಿಕಾಯಿ, ಜವಾರಿ ಬೆಂಡಿಕಾಯಿ.
ಭಾಳ ಮುಳ್ಳು ಇರ್ತಾವೆ ನೋಡ್ರಿ. ಇಲ್ಲಿ ನೋಡ್ತಿರ್ಬೋದು ನೀವು. ಈ ಬೆಂಡೆಕಾಯಿಗೆ ಜವಾರಿ ಬೆಂಡೆಕಾಯಿ, ಬಿಳಿ ಬೆಂಡೆಕಾಯಿ ಮತ್ತು ಅಡವಿ ಬೆಂಡೆಕಾಯಿ ಅಂತಲೂ ಕರಿತಾರೆ ನೋಡ್ರಿ. ಆ ಬೆಂಡೆಕಾಯಿ ಎಲ್ಲ ನಾವೀಗ ಹರ್ಕೊಂಡು ಹೋಗ್ಲತ್ತೀವ್ರಿ. ಇದ್ರ ಸಾಂಬಾರಂತೂ ತುಂಬ ಟೇಸ್ಟಿಯಾಗಿ ಬರ್ತದ್ರಿ. ನಾ ಮುಂದೆ ರೆಸಿಪಿನೂ ಶೇರ್ ಮಾಡ್ತೀನಿ. ಈಗ ಬೆಂಡೆಕಾಯಿ ಎಲ್ಲ ಕಡ್ಕೊಂಡು ಆದ್ಮೇಲೆ ನಾವು ಸ್ವಲ್ಪ ಕಡ್ಲಿ ಪಲ್ಯ ಉಡ್ಬೇಕಂತ ಕುಂಚ್ಗಿ ಕಟ್ಕೊಳಕತ್ತೀವಿ ನೋಡ್ರಿ.
ಹ್ಞೂ
ಕುಂಚ್ಗಿ ಅಂದ್ರೆ ನಮಗೂ ಮೊದ್ಲು ಗೊತ್ತಿದ್ದಿಲ್ರಿ. ನಾವು ಮದ್ವೆ ಆಕಿನ ಮೊದ್ಲು ನನ್ಗೆ ಕುಂಚ್ಗಿ ಅಂದ್ರೆ ಕೂಸಿ ಕಟ್ತಾರೆ ನೋಡ್ರಿ, ಆ ಕುಂಚ್ಗಿ ಒಂದೇ ಗೊತ್ತಿತ್ತು. ಮದ್ವೆ ಆದ್ಮೇಲೆ ಈ ಕುಂಚ್ಗಿ ಗೊತ್ತಾಗ್ಯದ ನೋಡ್ರಿ. ಈ ಕಡೆ ನಮ್ಮ ಕಡೆ ನಮ್ಮ ಅತ್ತಿಯವ್ರ ಕಡೆ ಹೆಂಗಂದ್ರೆ ಈ ಥರ ಕುಂಚ್ಗಿ ತೊಗೊಂಡು ಹಿಂಗೆ ಕಟ್ಕೊಂಡು ಏನಂದ್ರೆ ಪಲ್ಯ ಹೊಡ್ಯೋದಾಗಿರ್ಬೋದು, ಈ ಥರ ಬುಡ್ಡಿ ಅಯ್ಯೋದು, ಏನು ಭೀ ನಾವು ಹೊಲಕ್ಕೆ ತರ್ಲಕ್ಕೆ ಹೋದ್ರೆ ಆ ಥರ ಕಟ್ಕೊಂಡು ಆ ಉಡೇದಾಗ ಹಾಕೊಂಡು ಅದೇ ಗಂಟು ಹಾಕೊಂಡು ತೊಗೊಂಬರ್ತಾರೆ ನೋಡ್ರಿ.
ಹ್ಞೂ
ಹಿಂಗೆ ಪಲ್ಯ ತೊಗೊಂಡು ಹಿಂಗೆ ಹಾಕೋಬೇಕು. ಹಿಂಗೆ ಪಲ್ಯ ಕಡಿತಿ ಸ್ವಲ್ಪ ನೀ ಬರಕತ್ತೆ ಸನಿ ಬಾಯಿಗೆ ಜೂಮ್ ಪಲ್ಯ ಈ ಪಲ್ಯ ಇರ್ತದೆ ನೋಡ್ರಿ, ಇಷ್ಟೇ ಕಡಿಬೇಕು ಮ್ಯಾಗಿಂದು ಇಷ್ಟು. ಹ್ಞೂ
ನೋಡ್ರಿ, ಹಿಂಗೆ ನಾನು ನಮ್ಮ ಅಶ್ವಿನಿ ಪಲ್ಯ ಎಲ್ಲ ಕಡ್ಕೊಲಾಕತ್ತೀವಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಗಾಳಿ ಅಂತೂ ಭಾಳ ಐತ್ರಿ. ಸೌಂಡ್ ನೋಡಿದ್ರೆ ಗೊತ್ತಾಗ್ತದೆ ನಿಮ್ಗೆ ಗಾಳಿ ಎಷ್ಟದ ಅಂದು.
ಅಶ್ವಿನಿ, ಎಷ್ಟು ಕಡ್ದು ಪಲ್ಯ?
ಸ್ವಲ್ಪ
ಹ್ಯಾಂಗೆ ಕಡಿದ ಪಲ್ಯ ತೋರ್ಸು. ನೋಡ್ರಿ, ಇದೆಲ್ಲ ನಮ್ಮ ಅತ್ತಿಯವ್ರದೇ ಹೊಲ. ಫುಲ್ ಕಡ್ಲಿ ಹಾಕ್ಯಾರ, ಆ ಕಡೆ ಎಲ್ಲ ತೊಗರಿ ಹಾಕ್ಯಾರ. ಎಷ್ಟು ಹೊಡ್ದಾವ ನೋಡ್ರಿ ನಮ್ಮ ಅಶ್ವಿನಿ.
ಕಡಿಲಕ್ಕೆ ಬರ್ಲಕ್ಕ ಅಕ್ಕಿ ಒಟ್ಟು ಚಂಡ ಚಂಡ ಕಡಿತೀನಿ.
ತೋರ್ಸು ಕೈಯಾಗ ಹಿಡ್ದಿದ್ದು ಅಶ್ವಿನಿ. ನೋಡ್ರಿ ಕಡ್ಲಿ ಪಲ್ಯ ಹೆಂಗೆ ಹೊಡ್ದಾಳ ನಮ್ಮ ಅಶ್ವಿನಿ.
ಈಗ ಕಡ್ಲಿ ಪಲ್ಯ ಎಲ್ಲ ತೊಗೊಂಡಿದ್ದಾಯ್ತು, ಮನೆಗೆ ಹೋಗ್ಬೇಕು ನೋಡ್ರಿ ಈಗ.
ಅಶ್ವಿನಿ, ಅಶ್ವಿನಿ ಬಾಯ್ ಮಾಡೊಂದು. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಕಡ್ಲಿ ಸಾಲ್ ಮಧ್ಯ ಮಧ್ಯ ಒಂದೊಂದು ಈ ಥರ ಹೆಸರು ಗಿಡ ಹಾಕ್ಯಾರ ನೋಡ್ರಿ. ಒಳಗೊಂದೊಂದು ಶಾವಂತಿಗೆ ಬೆಳ್ಳಿ ಹಾಕ್ಯಾರ. ಅಂದ್ರೆ ಅವ್ರ ಸಂಗಟ ಇವನು ಬರ್ತಾವಂತೇಳಿ ಹಿಂಗೆ ಹಾಕಿರ್ತಾರ ನೋಡ್ರಿ. ಹೆಸರಿನ ಗಿಡ, ಕಡ್ಲಿ ಗಿಡ ಭಾಳ ಹುಳಿ ಇರ್ತದ ನೋಡ್ರಿ ಇದು ಕಡ್ಲಿ ಗಿಡ. ಏನ ಇನ್ನ ಭಾಳ ಸಣ್ಣದದ, ಇನ್ನೊಂದು ಸ್ವಲ್ಪ ದೊಡ್ಡ ಅದು ಅಂದ್ರೆ ಹೂವಾಗಿ ಕಾಯಿ ಆತಾವ.
ಆಯ್ತು, ಹುಳಿ ಐತಂದ್ರ ಆಯ್ತು, ಕೈಯೆಲ್ಲ ಕರ್ರಗ.
ಇನ್ನ ಹೂವಾಗಿಲ್ಲ ಅಶ್ವಿನಿ ಒಂದಕ್ಕೂ.
ಹಾಯ್, ಇಲ್ಲ ಇಲ್ಲ, ಹೂವ ಅದ ಮತ್ತೊಂದ್ ಸಾಲ.
ಇಲ್ಲಿ ನೋಡ್ರಿ, ನಡ್ಬರ್ಕ್ ಒಂದೊಂದು ಹೆಸರ, ಇಲ್ಲಿ ಸಾಲ ಕಡ್ಲಿ ಪಲ್ಯ. ನಮ್ಮ ಅಶ್ವಿನಿ ಕ್ಯಾರಿ ಬ್ಯಾಗೆ ಟೊಂಕಿ ಕಟ್ಕೊಂಡ ಆಡ್ರಿ, ನಾ ಕುಂಚಿಗೆ ಕಟ್ಕೊಂಡ್ರ. ತೋರ್ಸ ಅಶ್ವಿನಿ, ಹ್ಯಾಂಗೆ ಕಟ್ಕೊಂಡು
ಸಿಗಿ ಸಿಗಡೇನಿ.
ಸಿಗಿಸ್ಕೊಂಡ ಆಡ್ ಕ್ಯಾರಿ ಬ್ಯಾಗೆ. ಕುಂಚಿಗೆ ತಂದಿಲ್ಲಕ್ಕೆ ಅದಕ್ಕೆ ಕ್ಯಾರಿ ಬ್ಯಾಗೆ ಕಟ್ಕೊಂಡ. ಅಲ್ಲೋಡ್ರಿ, ನಮ್ಮ ಮತ್ತೆ ಹೊಂಟ್ರ ಆಳ್ ಹೇಳ್ಯಾರ ಸದಿ ತೆಗಿಲಾಕ. ಕಡ್ಲಿದಾಗ ಹುಲ್ಲೆಲ್ಲ ಆಗ್ಯದ ಜಾಸ್ತಿ. ಇಲ್ಲಿ ನೋಡ್ತಿರ್ಬೋದು ನೀವು, ಇದೆಲ್ಲ ಹುಲ್ಲ ಕ್ಲೀನ್ ಮಾಡೋ ಸಲ್ಯಾಕ.
ನಾವ್ ಹಳ್ಳ ಕಡ್ಕೊಳತ್ತೀವ, ನಮೇ ಟೆನ್ಷನ್ ಇಲ್ಲ.
ನಮ್ಮ ಅತ್ತಿಯರೆಲ್ಲ ಹೊಂಟ್ರು ನೋಡ್ರಿ. ಆಳ್ ಹೇಳ್ಯಾರ ಈ ಕಡೆ ಎಲ್ಲ. ಅಲ್ಲಿ ಹೊಂಟಾರ ನೋಡಿ ಡೋಣದ ಬಲ್ಲಿ ಮಂದಿ. ಸದಿ ತೆಗಿಲಾಕ ಮಂದಿ ಬಂದಾರಲ್ರಿ, ಅವ್ರ ಜೊತೆ ಇರ್ಬೇಕಂತೇಳಿ ನೀವೇ ಪಲ್ಯ ಕಡ್ಕೋರಿ, ನಾ ಇವ್ರ ಜೊತೆನೇ ಇರ್ತೀನಿ ಅಂತ ಹೇಳಕತ್ತಾರ ನೋಡ್ರಿ ಇಲ್ಲಿ ನಮ್ಮ ಅತ್ತಿಯವರು.
ಅಂದ್ರೆ.
ಈಗ ಸ್ವಲ್ಪ ಆಯ್ತು. ಈಗ ಆ ಕಡೆ ಆಚೆ ಕಡೆ ಹೊಲಕ್ಕೆ ಹೋಗ್, ಆ ಡೋಣದ ಆಚೆ ಕಡೆ ನೋಡ್ರಿ. ಈಗ ಈ ಹೊಲ ಆಯ್ತು, ಈಗ ಆ ಕಡೆ ಹೊಲಕ್ಕೆ ಹೋಲತ್ತೀವಿ. ಅದು ಕೂಡ ನಮ್ಮ ಅತ್ತಿಯವ್ರದೇ. ಅಲ್ಲಿ ಸ್ವಲ್ಪ ಹೋಗಿ ಪಲ್ಯ ಕಡ್ಕೊಂಬರ್ತೀವಿ. ಇಲ್ಲದ ನೋಡ್ರಿ, ತೋರಿಸ್ತೇನೆ ರೀ. ಇಲ್ಲಿ ಡೋಣ, ಡೋಣದ ಆಚೆ ಕಡೆನೂ ಕಡ್ಲೆ ಪಲ್ಯ ಅದ. ಅಷ್ಟು ಹುಲ್ಲಂತೂ ಫುಲ್. ಈ ಕಡೆ ಹೊಲ್ದಾಗ ಒಂದೊಂದು ಜೋಳ ಹಾಕ್ಯಾರ ನೋಡ್ರಿ. ಆ ಕಡೆ ಹೆಸರ ಮತ್ತು ಸೌಂತಿಕಾಯಿ ಬೆಳೆ ಹಾಕಿದ್ರು. ಈ ಕಡೆ ಅಂತರ ಜೋಳ ಹಾಕ್ಯಾರ ನೋಡ್ರಿ. ಜೋಳ ಫುಲ್ ನೋಡ್ತಾ ಇರ್ಬೋದು ನೀವು. ಅಲ್ಲಿ ಮಂದಿ ಬಂದಾರ ನೋಡ್ರಿ. ಆಯ್ತು, ಪಲ್ಯ ಕಡ್ದಿದ್ದು ಆಯ್ತು ನೋಡ್ರಿ. ಎಷ್ಟು
ಇಲ್ಲಿ ನೋಡ್ತಾ ಇರ್ಬೋದು ನೀವು, ಬಿಸಿಲು ಭಾಳ ಇತ್ತು, ಗಾಳಿನೂ ಭಾಳ ಇತ್ತು. ಆಗಲೇ ಹೇಳಿದ್ನೆಲ್ಲ, ಮಧ್ಯೆ ಮಧ್ಯೆ ಒಂದು ಸೌತೆಕಾಯಿ ಬೆಳೆ ಅಂತ, ಇಲ್ಲಿ ಯಾವ ನೋಡ್ರಿ.
ನಡಿ.
ಇದೇನು ನೀವು ನೋಡ್ಲಕತ್ತೀರಲ್ಲ, ಇದೆಲ್ಲ ಕುಸ್ಬಿ ಅದ ನೋಡ್ರಿ. ಆ ಕಡೆ ತೊಗರಿ ಅದ. ತೊಗರಿ ಹೆಂಗದ ಅಂತ ತೋರಿಸ್ತೀನಿ ಬರ್ರಿ ನಿಮ್ಗೆ. ನೋಡ್ರಿ ಎಷ್ಟು ಚಂದ ಹಾರಾಡ್ಲತ್ತಾವ ಗಾಳಿಗೆ, ಡಾನ್ಸ್ ಮಾಡ್ದಂಗೆ ಆಗ್ಲಕತ್ತದ ನೋಡ್ರಿ ಎಲ್ಲ ಅಷ್ಟು. ಇದಂತೂ ನೋಡಿದ್ರೆ ಫುಲ್ ಖುಷಿ ಆಗ್ತದ ನೋಡ್ರಿ ನಮ್ಗೆ. ಅದ್ರ ತುಂಬ ಹೂವು ಆಯ್ತು, ಎಷ್ಟರೇ ಅಡ್ಡಲಾಗ್ಯದ ನೋಡ್ರಿ. ಇಷ್ಟೇ ಇಷ್ಟು ಸಣ್ಣ ಕಡ್ಡಿ ಅದ ತೆಳಗ, ಮ್ಯಾಲಂತರ ಫುಲ್ ಹೂವು ಎಲಿ ಫುಲ್ ತುಂಬ ಹೋಗ್ಯದ್ರಿ. ಎಷ್ಟು ಹಚ್ಚ ಹಸಿರು ಹೆಂಗೆ ಕಾಣಿಸ್ತದ ನೋಡ್ರಿ, ಎಷ್ಟು ಚಂದ ಕಾಣಿಸ್ಲತ್ತಿತ್ತು. ಅದಕ್ಕೆ ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡೆ ನೋಡ್ರಿ. ಭಾಳ ಚಂದ ಆಗ್ಯಾವ್ರಿ ಹೂವು ಅದು ಎಲ್ಲ. ಇನ್ನು ಸಣ್ಣ ಸಣ್ಣ ಚಳ್ಳಿನೂ ಆಗ್ಯಾವ್ರಿ. ಇನ್ನು ಸ್ವಲ್ಪ ದಿನದಾಗ ಆಗ್ತಾವ ತೊಗರಿಕಾಯಿನೂ. ಎಲ್ಲ ಕಡೆ ಹೂವು ಫುಲ್ ತುಂಬ್ಯಾವ.
ಇನ್ನೊಂದು ಸ್ವಲ್ಪ ದಿನದಾಗ, ಇನ್ನೊಂದು ಎಂಟು ದಿನದಾಗ ಆಯಿತು ತೊಗರಿಕಾಯಿನೇ ಆಗ್ತಾವೆ ನೋಡ್ರಿ ಎಲ್ಲಸು. ಇಲ್ಲಿ ನೋಡ್ತಿರ್ಬೋದು ನೀವು, ಇಲ್ಲಿ ತೋರಿಸ್ಲತ್ತೀನಿ ನೋಡ್ರಿ ತೊಗರಿದು ಹ್ಯಾಂಗವ ಹೂವು ಅನ್ಕೇಶಿಂದ್ರ. ಇಲ್ಲಿ ನೋಡ್ರಿ ತೊಗರಿ ಹೂವು ಹೆಂಗಿರ್ತಾವ. ಆಯ್ತು, ಅದಕ್ಕೊಂದು ಸಣ್ಣದು ತೊಗರಿಕಾಯಿ ಆಗ್ಯದ ನೋಡ್ರಿ. ಇನ್ನ ಚಳ್ಳಿ ಅಂತಾರೆ ನೋಡ್ರಿ ಸಣ್ಣ. ಇನ್ನೊಂದು ಸ್ವಲ್ಪ ದಪ್ಪ ಆದವು ಅಂದ್ರೆ ಚಂದ ತೊಗರಿಕಾಯಿ ಆಗ್ತಾವ. ಇನ್ನ ಸಣ್ಣ ಅವ ಭಾಳ. ಗಾಳಿ ಅಂತರೂ ಭಾಳ ಇತ್ತು ನೋಡ್ರಿ. ಅದಕ್ಕೆ ನೋಡ್ರಿ ತೊಗರಿ ಗಿಡ ಎಲ್ಲ ಹ್ಯಾಂಗ ಅಲ್ಲಾಡ್ಲಕತ್ತಾವ, ಆ ಕಡೆ ಈ ಕಡೆ ಆಗ್ಲಕತ್ತಾವ. ಇನ್ನು ಈ ಕಡೆ ಎಲ್ಲ ಕುಸ್ಬಿನೇ ಅದ ನೋಡ್ರಿ. ಇನ್ನು ಆಚೆ ಕಡೆ ಕಡ್ಲಿ, ಈಚೆ ಕಡೆ ತೊಗರಿ ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣಿಸ್ಲತ್ತದಂತ.
ಇನ್ನು ನಮ್ಮ ಅತ್ತಿಯವರು ಸದಿ ತೆಗಿಲಕ್ಕ ಆಳು ಹೇಳಿದ್ರ ಅಂತ ಹೇಳಿದ್ನಲ್ರಿ, ಇಲ್ಲಿ ನೋಡ್ರಿ ಸದಿ ತೆಗಿಲಕತ್ತಾರ ಎಲ್ಲರೂ. ಇಲ್ಲಿ ನೋಡ್ತಿರ್ಬೋದು ನೀವು ಅವ್ರ ಸೇಫ್ಟಿಗೆ ಮ್ಯಾಲೊಂದು ಅಂಗಿ, ತಲೆಗೊಂದು ಟವಲ ಹೆಂಗೆ ಕಟ್ಕೊಂಡಾರಂತ ಅಷ್ಟು ಮಂದಿ. ನಮ್ಮ ಕಡೆ ಹೀಗೆ ನೋಡ್ರಿ, ಹೊಲಕ್ಕೆ ಹಾಕೋ ಹೊಲಕ್ಕೆ ಹೊಂಟ್ರೆ ಸಾಕು ಇವೇ ಯೂನಿಫಾರ್ಮ್ ಇದ್ದಂಗೆ, ಅಂಗಿ ಮ್ಯಾಲೊಂದು ಟವಲ. ಇಲ್ಲಿ ನೋಡ್ತಿರ್ಬೋದು ನೀವು ಎಲ್ಲರೂ. ಇವ್ರು ಎಷ್ಟು ಚೆನ್ನಾಗಿ ಹಾಡು ಹಾಡ್ಲಕತ್ತಿದ್ರಂದ್ರೆ ನಿಮಗೂ ಸ್ವಲ್ಪ ಕೇಳಿಸ್ಬೇಕಂತ ವಿಡಿಯೋ ಮಾಡ್ಕೊಂಡಿದ್ದೀನಿ, ನೀವೇ ನೋಡ್ರಿ ಎಷ್ಟು ಚೆನ್ನಾಗಿ ಹಾಡು ಹಾಡ್ಲಕತ್ತಾರಂತ.
ಆಡಾರ ಅಲ್ಯಾರ ನೋಡ್ರಿ ಇವರು.
ಬಾಳೆ ದನ ದನ ಬಾಲುಳ್ಳ ಗಿಣಿಗಳ ಗಿಣಿಯ ಗಿಣಿಯ, ನಮ್ಮ ಬಾಲಿ ಹೋಗೋದು ನೀವ ನೋಡಿರಯ್ಯ ಏ ಗಿಣಿಯ ಗಿಣಿಯ. ನಮ್ಮ ಬಾಲಿ ಹೋಗೋದು ನೀವ ನೋಡಿರಯ್ಯ ಏ ಗಿಣಿಯ ಗಿಣಿಯ.
ನಮ್ಮ ಬಾಲಿ ಹೋಗೋದು ನೀವು ನೋಡಿರಯ್ಯ ಗಿಣಿಯ ಗಿಣಿಯ. ನಮ್ಮ ಬಾಲಿ ಹೋಗೋದು ನೀವು ನೋಡಿರಯ್ಯ ಗಿಣಿಯ ಗಿಣಿಯ.
ಹೀಗೆ ಬಂದೀವಯ್ಯ ಇಲ್ಲೇ ಕುಂತೀವಯ್ಯ ಏ ಗಿಣಿಯ ಗಿಣಿಯ. ನಿಮ್ಮ ಬಾಲಿ ಹೋಗೋದು ನವ ನೋಡಿಲ್ಲಯ್ಯ ಏ ಗಿಣಿಯ ಗಿಣಿಯ. ನಿಮ್ಮ ಬಾಲಿ ಹೋಗೋದು ನವ ನೋಡಿಲ್ಲಯ್ಯ ಏ ಗಿಣಿಯ ಗಿಣಿಯ.
ನಿಮ್ಮ ಬಾಲಿ ಹೋಗೋದು ನಾವು ನೋಡಿಲ್ಲಯ್ಯ ಗಿಣಿಯ ಗಿಣಿಯ. ನಮ್ಮ ಬಾಲಿ ಹೋಗೋದು ನಾವು ನೋಡಿಲ್ಲಯ್ಯ ಗಿಣಿಯ ಗಿಣಿಯ.
ಗಿಣಿಯ. ನಮ್ಮ ರೆಂಬಿ ಹೋಗೋದು ನೀವ ನೋಡಿರಯ್ಯ ಏ ಗಿಣಿಯ ಗಿಣಿಯ. ನಮ್ಮ ರೆಂಬದು ನೀವ ನೋಡಿರಯ್ಯ ಏ ಗಿಣಿಯ ಗಿಣಿಯ. ಬಂದೀವಯ್ಯ ಇಲ್ಲೇ ಕುಂತೀವಯ್ಯ ಏ ಗಿಣಿಯ ಗಿಣಿಯ.
ಹಂಗೆ ಒಬ್ರು ಉಡದಾಗ ಒಬ್ರು ಕಿಶೆದಾಗ ಪಲ್ಯ ಉಡ್ಲಾತ್ತೀರಿ.
ನಿಮ್ಮ ರೆಂಬಿ ಹೋಗೋದು ನವ ನೋಡಿಲ್ಲಯ್ಯ ಏ ಗಿಣಿಯ ಗಿಣಿಯ.
ಹಾಂ, ಪಲ್ಯ ಮಾಡ್ಕೊಂಡ್ ಬರ್ಲಾಕ ನಾಳೆ ಈಗ್ರಿ.
ನಿಮ್ಮ ರೆಂಬಿ ಹೋಗೋದು ನವ ನೋಡಿಲ್ಲಯ್ಯ ಏ ಗಿಣಿಯ.
ಕಿಶೆದಾಗ ಎಲ್ಲಾರ ಕಿಶೆ ತುಂಬ್ಯಾವ್ರಿ, ಇವ್ರ ಕಿಶೆ ತುಂಬ್ಯಾವ್ರಿ.
ಯವ್ವ ಯವ್ವ ಎಷ್ಟ್
ಅಕ್ಕ ಮಾತಾಡ್ಸಳ ಆಯ್ತು. ನಮ್ಮ ಅತ್ತೆ ನೋಡ್ರಿ ದಂಡಿ ದಂಡಿ ಕಿತ್ಲಾಕತ್ತಾರ.
ಏನ್ ಮಾಡ್ಬೇಕು, ಬಂಡಿ ಇದು ಬಿಡಿಸ್ಕೊಂಡೇಬೇಕಲ್ಲ.
ನೀರು ಕುಡಿಯೋದೈತ್ರಿ ಬಾ, ಹನ್ನೆರಡು ಆಗ್ಯದ.
ಆಯ್ತು, ಈಗ ತರ್ತಾನ ಕೊಡ, ಇಲ್ಲೇ ಕುಡಿತಾನ.
ಇಲ್ಲಿ ನೋಡ್ರಿ, ನಮ್ಮ ಅತ್ತೆಯವರು ಡೊಣಕ್ಕ ಅಂದ್ರೆ ದಂಡಿ ದಂಡಿಗೆ ಸದಿ ತೆಗಿಲಕತ್ತಿದ್ರು. ಈ ಕಡೆ ನಮ್ಮ ಮಾವರು ನೋಡ್ರಿ, ಡೊಣಕ್ಕೆಲ್ಲ ಹುಲ್ಲಾಗಿತ್ತಲ್ಲ ಅದನ್ನೆಲ್ಲ ತೆಗಿತಾ ಇದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಈಗ ನಾವು ಎಲ್ಲ ಪಲ್ಯ ತೊಗೊಂಡಿದ್ದು ಆಯಿತು, ಬೆಂಡೆಕಾಯಿ ತೊಗೊಂಡಿದ್ದು ಆಯಿತು, ಖುಷಿ ಪಲ್ಯನೂ ತೊಗೊಂಡ್ವಿ, ಕಡ್ಲಿ ಪಲ್ಯನೂ ತೊಗೊಂಡ್ವಿ. ಈಗ ಮನೆಗೆ ಹೊರಡ್ತಾ ಇದ್ದೀವಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you for watching.